ಮಡೇರಹಳ್ಳಿ. ನನ್ನ ಹೆಸರು ಬಂದು ಅರುಣ್ ಕುಮಾರು. ನನ್ನ ಪ ಪಕ್ಕ ಗೇಟಲ್ಲಿ ಅಂಗಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಬಂದು ಹಲ್ಲೆ ಮಾಡಿದ್ದಾರೆ. ನ ಭರತ್ತು ಮತ್ತು ಮುನೇಗೌಡ ಅಂತ. ಅವ್ರು ಬಂದು ಗೌಡಾಸು, ನಾವು ಬಂದು ಎಸ್ ಟಿ. ಅದಕ್ಕೆ ನಮ್ಮನ್ನು ಹಲ್ಲೆ ಮಾಡಿದ್ದಾರೆ. ನಮ್ಮಮ್ಮ ಬಿಡ್ಸೋಕೆ ಬಂದರೆ ನಮ್ಮಮ್ಮ ತಾಳಿ ಕಿತ್ತಾಕಿ ನನಗೆ ಕತ್ತು ಹಿಸ್ಕಿದ್ದಾರೆ. ಹಿಂಗೆ ಮಾಡಿದ್ದಾರೆ.
ಏನು ವಿಚಾರಕ್ಕೆ ನಿಮ್ಗೆ ಯಾವ ಗಲಾಟೆ ಆಗಿದೆ?
ಜಾತಿ ವಿಚಾರಕ್ಕೆ ಹಿಂಗೆ ನಿನ್ನ ಗುಡಿಸ್ಲು ಎತ್ತಾಕ್ತೀನಿ, ನೀನು ನಿಮ್ಮ ಅಪ್ಪದ ಅಂತೆಲ್ಲ ಅಂದರು. ಅದಕ್ಕೆ ನಾನು ಇದ್ಕೊಂಡು ಯಾಕೋ ಹಿಂಗೆ ಅಂತ ಇದೀಯ ಅಂದಿದ್ದಕ್ಕೆ, ಏ ಏನೋ ಹಂಗೆ ಹಿಂಗೆ ಅಂದ್ಬಿಟ್ಟು ಹೊಡ್ದ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ. ಅವರಪ್ಪ ಬಂದು ನಮ್ಮಮ್ಮ ನಮ್ಮಮ್ಮ ಬಂದು ಅದೇ ಟೈಮ್ಗೆ ನಮ್ಮಮ್ಮ ತಾಳಿ ಕಿತ್ತಾಕಿ ಕೆಳಗಡೆ ಹೊಡಿತಾಯಿದ್ರು. ನನ್ನ ಕತ್ತಿ ಹಿಸ್ಕ್ಬಿಟ್ಟಿದ್ರು. ಇನ್ನೊಂದು ಐದು ನಿಮಿಷ ಇದ್ದಿದ್ರೆ ಸತ್ತೋಗ್ತಾಯಿದ್ದೆ ನಾನು. ಇಲ್ಲಿ ಕತ್ತ ಕತ್ತಿಗೆ ಹೊಡೆದ್ರು, ಕತ್ತಿ ಹಿಸ್ಕಿದ್ದಾರೆ, ಎದೆಗೆ ಹೊಡೆದ್ರು ಅಷ್ಟೇ. ರೂರಲ್ ಸ್ಟೇಷನ್ ಅವ್ನು ಬಂಧಿಸ್ಬೇಕಂತ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ನಾನು ಕೋಟೆ ಶ್ರೀನಿವಾಸ್ ವಾಲ್ಮೀಕಿ ಅಂತ. ಏನು ನಿನ್ನೆ ಮೊನ್ನೆ ಎಲ್ಲ ಮಾಸ್ತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಮೇಲೆ ಹಲ್ಲೆ ನಡೆದಿದ್ದ ವಿಚಾರ ಅದು ಮಾಸುವ ಮುನ್ನವೇ ಏನಿವತ್ತು ಕೋಲಾರದ ತಾಲೂಕು ಮಡೇರಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡದ ಯುವಕ ಒಂದು ಜೀವನ ಜೀವನಾಧಾರಕ್ಕಾಗಿ ಒಂದು ಅಂಗಡಿಯನ್ನಿಟ್ಕೊಂಡು ವ್ಯಾಪಾರ ಮಾಡುವಂಥ ಸಂದರ್ಭದಲ್ಲಿ ಮೇಲ್ವರ್ಗದ ಭರತ್ತು ಮತ್ತು ಮುನೇಗೌಡ ಅನ್ನುವರು ಬಂದು ಏಕಾಏಕಿ ಬೇಡರ ಜಾತಿನೇ ನೀವು ಅಂಗಡಿಗಳು ಹಾಕ್ಕೊಳ್ಳೋಕ್ಕೆ ಯೋಗ್ಯತೆ ಇದೆಯೇನೋ ನಿಮಗೆ ಅಂತ ಒಡೆದು ದಬ್ಬಾಳಿಕೆಯಿಂದ ಅವನ ಕತ್ತಿನ ಮೇಲೆ ಬಲವಾಗಿ ದೊಣ್ಣೆಯಿಂದ ಒಡೆದು ಕತ್ತಿಸ್ಕಿ ಇನ್ನೇನು ಐದು ನಿಮಿಷ ಆಗಿದರೆ ಸಾಯುವಂಥ ಪರಿಸ್ಥಿತಿಯಲ್ಲಿ ಹುಡುಗ ತಾಯಿ ಬಂದು ಅಡ್ಡ ಬಂದರೆ ಆ ತಾಯಿಯ ಮಾಂಗಲ್ಯ ಸರವನ್ನು ಸಹ ಕಿತ್ಕೊಂಡು ಪರಾರಿಯಾಗಿದ್ದಾರೆ ಭರತ್ ಅನ್ನೋನು. ಅವನು ಭರತ್ ಅನ್ನೋನು ಒಂದು ಮಾತಂತಾನೆ, ಯಾವ ಕಾನೂನು ನನ್ನೇನು ಮಾಡಲಿಕ್ಕಾಗಲ್ಲ ಅಂತ ಹೇಳುವಂಥ ಪರಿಸ್ಥಿತಿ. ಬಟ್ ಈಗಾಗಲೇ ನಾವು ಮಾನ್ಯ ಜ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿಷಯವನ್ನು ತಿಳಿಸಿದ್ದೀವಿ. ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಸಹ ಹೇಳಿದ್ದಾರೆ, ಈ ಒಂದು ಭರತ್ ಮುನೇಗೌಡವನ್ನು ಈ ಕೂಡಲೇ ಬಂಧಿಸಬೇಕು ಅಂತ ಆಗ್ರಹ ಮಾಡಿದ್ದೀವಿ. ಈಗ ಬಂಧಿಸದೆ ಹೋದಲ್ಲಿ ಮುಂದೆ ಅದಕ್ಕೆ ನಾವು ಎಸ್ ಪಿ ಕಚೇರಿ ಮುಂದೆನೇ ಕುತ್ಕೋತೀವಿ. ಏನು ಪ್ರತಿನಿತ್ಯ ಈ ಪರಿಶಿಷ್ಟ ಜಾತಿ ಪಂಗಡದವ್ರ ಮೇಲೆ ಇದೇ ದಬ್ಬಾಳಿಕೆ, ಇದೇ ಹಲ್ಲೆ, ಇದಕ್ಕೆ ಕೊನೆಯೇ ಇಲ್ವಾ? ಯಾಕೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಬದುಕಬಾರ್ದಾ ಅನ್ನೋದು ನಮ್ಮ ಯಕ್ಷ ಪ್ರಶ್ನೆ ಆಗಿದೆ. ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಸೂಕ್ತವಾಗಿ ಇದಕ್ಕೊಂದು ಕಡಿವಾಣ ಹಾಕಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ.